ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರ್. ಬೆಳಗಾವಿ ಸ್ಮಾರ್ಟ್ ಸಿಟಿ ವಿಚಾರದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಶಾಸಕ ಅಭಯ್ ಪಾಟೀಲ್ ನಡುವೆ ಮುಸುಕಿನ ಗುದ್ದಾಟ. ಹಳ್ಳ ಹಿಡಿದ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ನಿರ್ಮಿಸಿದ ಕಾಮಗಾರಿಗಳು. ಸ್ಮಾರ್ಟ್ ಸಿಟಿ ಯೋಜನೆಯಡಿ ಕೈಗೊಂಡಿದ್ದ ನಾಲ್ಕು ಪ್ರಮುಖ ಪ್ರಮುಖ ಯೋಜನೆಗಳು ಅರ್ಧಕ್ಕೆ, ಉದ್ಘಾಟನೆ ಹಂತಕ್ಕೆ ಬಂದು ನಿಂತಿರುವ ಯೋಜನೆಗಳು ಸಾರ್ವಜನಿಕರ ತೆರಿಗೆ ಹಣ ಪೋಲು. ಬೆಳಗಾವಿಯ ವ್ಯಾಕ್ಸಿನ್ ಡಿಪೋ ಆವರಣದಲ್ಲಿ ನಿರ್ಮಿಸಲಾಗಿರುವ ಮಹತ್ವದ ಯೋಜನೆಗಳು. ಭಾರತದ ಗ್ರಾಮೀಣ ಸಂಸ್ಕೃತಿ ಬಿಂಬಿಸುವ ಭಾರತ ಗ್ರಾಮಗಳ ನಿರ್ಮಾಣ ಯೋಜನೆ ಅರ್ಧಕ್ಕೆ. ಪೂರ್ಣಗೊಳ್ಳದ ಗ್ಲಾಸ್ ಹೌಸ್, ಕಲಾಸೌಧ ಹಾಗೂ ರಂಗಮಂದಿರಗಳು. 60 ಕೋಟಿ ವೆಚ್ಚದಲ್ಲಿ ಕೈಗೊಳ್ಳಲಾಗಿದ್ದ ಈ ನಾಲ್ಕು ಯೋಜನೆಗಳು ಮಹತ್ವಾಕಾಂಕ್ಷೆಗಳ ಯೋಜನೆಗಳಿಗೆ ಕಳ್ಳರ ಕಾಟ. ಕಲಾಕೃತಿಗಳೆಲ್ಲವೂ ಕಳ್ಳರ ಪಾಲು. ಗಿಡಗಳು ಬಿದ್ದು ಅನೇಕ ಕಲಾಕೃತಿಗಳಿಗೆ ಹಾನಿ. ಜನರಿಗೆ ದೊರೆಯುತ್ತಿಲ್ಲ ಯೋಜನೆಯ ಲಾಭ. ಗ್ಲಾಸ್ ಹೌಸ್ನ ಗಾಜುಗಳನ್ನು ಒಡೆದು ಅನೈತಿಕ ಚಟುವಟಿಕೆ ತಾಣ ಮಾಡಿಕೊಂಡಿರುವ ಕಿಡಿಗೇಡಿಗಳು. ಗ್ಲಾಸ್ ಹೌಸ್ ಆವರಣದಲ್ಲಿ ಬಿದ್ದಿವೆ ಮದ್ಯದ ಬಾಟಲಿಗಳು. ಕಿಡಿಗೇಡಿಗಳ ನಿಯಂತ್ರಣ ವಿಫಲ. ಈ ಎಲ್ಲ ಯೋಜನೆ ಜಾರಿಗೆ 92,000 ಮರಗಳ ಮಾರಣ ಹೋಮ ಆರೋಪ. ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿಗೆ ಸ್ಥಳೀಯರ ಪರಿಸರವಾದಿಗಳಿಂದ ದೂರು. ದೂರಿನನ್ವಯ ಕಾಮಗಾರಿಗಳನ್ನು ಸ್ಥಗಿತಗೊಳಿಸಿ ತನಿಖೆಗೆ ಆದೇಶಿಸಿರುವ ಸತೀಶ್ ಜಾರಕಿಹೊಳಿ. ಅಧಿಕಾರಿಗಳ ಹಂತಕ್ಕೂ ತಲುಪಿದ ಜನಪ್ರತಿನಿಧಿಗಳ ಮಧ್ಯದ ಶೀತಲ ಸಮರ. ಅಂದು ಸುಮ್ಮನಿದ್ದು ಇಂದು ಸ್ಮಾರ್ಟ್ ಸಿಟಿ ಅಧಿಕಾರಿಗಳ ವಿರುದ್ಧ ಡಿಎಚ್ಒ ದೂರು. ಆರೋಗ್ಯ ಇಲಾಖೆ ವ್ಯಾಪ್ತಿಗೆ ಒಳಪಟ್ಟಿರುವ 59 ಎಕರೆ ಜಾಗದಲ್ಲಿ ಕಾಮಗಾರಿ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕಾಮಗಾರಿಗೆ ಅವಕಾಶ ನೀಡಿ ಈಗ ವಿರೋಧಿಸುತ್ತಿರುವ ಡಿಎಚ್ಒ. ನಮ್ಮ ಅನುಮತಿ ಪಡೆಯದೆ ಕಾಮಗಾರಿ ಕೈಗೊಳ್ಳಲಾಗಿದೆ ಎಂದು ಸ್ಮಾರ್ಟ್ ಸಿಟಿ ವಿರುದ್ಧ ದೂರು ಡಿಎಚ್ಒ. ಬೆಳಗಾವಿಯ ಟಿಳಕವಾಡಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರುವ DHO doctor Mahesh Koni. Doctor Mahesh Koni ವಿರುದ್ಧ ಬಿಜೆಪಿ ಶಾಸಕ ಅಭಯ್ ಪಾಟೀಲ್ ಆಕ್ರೋಶ. ಕಾಮಗಾರಿಗಳು ಆರಂಭವಾಗಿದ್ದಾಗಲೂ ಇವರೇ ಡಿಎಚ್ಒ ಇದ್ದರು, ಆಗೇಕೆ ತಡೆಯಲಿಲ್ಲವೆಂದು ಅಸಮಾಧಾನ ವ್ಯಕ್ತಪಡಿಸಿದರು. ಸ್ಮಾರ್ಟ್ ಸಿಟಿ ಬೋರ್ಡ್ನಲ್ಲಿ ಆರೋಗ್ಯ ಇಲಾಖೆ ಪ್ರಿನ್ಸಿಪಲ್ ಸೆಕ್ರೆಟರಿ ಕೂಡ ಇದ್ದರು. ಕಾಮಗಾರಿಗೆ ಆರೋಗ್ಯ ಇಲಾಖೆ ಅನುಮತಿ ನೀಡಿದ್ದು ಈಗ ಡಿಎಚ್ಒ ವಿರೋಧ ಮಾಡುತ್ತಿದ್ದಾರೆ. ಯೋಜನೆಗೆ ನಿಂತಿರುವುದೇಕೆ ಎಂಬುದು ಜನರಿಗೆ ಗೊತ್ತು, ಅವರ ವಿವೇಚನೆಗೆ ಬಿಡ್ತೀವಿ ಎಂದ ಅಭಯ್ ಪಾಟೀಲ್. ಸಚಿವ ಹಾಗೂ ಶಾಸಕರ ಮಧ್ಯೆ ಫೈಟ್ನಿಂದ ಜನರಿಗೆ ಪ್ರಯೋಜನಕ್ಕೆ ಬಾರದ 60 ಕೋಟಿ ರು ಕಾಮಗಾರಿಗಳು.
ವಿವಿಧ ಸಂಸ್ಕೃತಿಗಳನ್ನು ಬಿಂಬಿಸುವಂಥ ಒಂದು ಕಲಾಗ್ರಾಮ ಮಾಡಿದ್ರಿ ಸರ್. ಈ ಹಿಮಾಚಲ್ ಪ್ರದೇಶ, ತಮಿಳುನಾಡು, ನಾಗಾಲ್ಯಾಂಡ್, ಗುಜರಾತ್, ಈ ರೀತಿ ಎಲ್ಲ ರೀತಿ ಯಾವ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಸರ್. ಆದ್ರೆ ಹಳ್ಳ ಹಿಡಿದು ಹೋಗ್ತದೆ ಸರ್. ಎಲ್ಲ ಫುಲ್ ಅನೈತಿಕ ಚಟುವಟಿಕೆಗಳ ತಾಣಾಗೈತಿ ಮತ್ತು ಅದ್ರ ಜೊತೆಗೆ ಅವೆಲ್ಲ ಮುರಿದೋಗಿದಾವೆ ಸರ್, ಎಲ್ಲ ಕಲಾಕೃತಿಗಳು.
ನೋಡ್ರಿ, ಸ್ಮಾರ್ಟ್ ಸಿಟಿಯಿಂದ ಅನೇಕ ಯೋಜನೆಗಳನ್ನು ನಾನು ಕೈಗೊಂಡಿದ್ದೆ. ಅದ್ರೊಳಗೆ ವ್ಯಾಕ್ಸಿನ್ ಡಿಪೋದಲ್ಲಿ Grameena Bharat, civilisation gallery, art gallery, villages of India, ಆಮೇಲೆ ಬಯಲು ರಂಗಮಂದಿರ, ಆಮೇಲೆ ಮುಖ್ಯಮಂತ್ರಿ ಅಂತಂದು ಅವರ ಇದಕ್ಕೆ ಆವಾಸ ನಿವಾಸ, ಹಳೆಯ ಇದ್ದಿದ್ದನ್ನು ಡೆವಲಪ್ ಮಾಡುವಂಥದ್ದು ಆವಾಸ. ಅದ್ರ ಜೊತೆಗೆ
ಕಲಾಸೌಧ.
ನಮ್ಮ ಗ್ರಾಮೀಣ ಭಾರತ ಇರ್ಬೋದು, ನಮ್ಮ ಭಾರತದ ಗ್ರಾಮೀಣ ಕಲೆಯನ್ನು ಅದರ ಜೀವನವನ್ನು ಜನರಿಗೆ ಪರಿಚಯಿಸುವಂಥದ್ದು. ಇದ್ರ ಜೊತೆಗೆ ನಮ್ಮ ಹಿರಿಯ ನಾಗರಿಕರಿಗೆ ವಿಶೇಷವಾದಂತಹ ಒಂದು ಕ್ಲಬ್ ಅನ್ಬೋದು, ಅಥವಾ ಇದನ್ನು ಅವರಿಗೆ ಬೇಕಾಗುವಂಥ ಜಾಗವನ್ನು ಮತ್ತು ಅವರಿಗೆ ಈ ಕಾಲದಲ್ಲಿ ಅವರಿಗೆ ವಯಸ್ಸಿಗೆ ತಕ್ಕಂಥ ಆಟಗಳ, ಆಮೇಲೆ ಸಂಗೀತಕ್ಕೆ ಸಂಬಂಧಪಟ್ಟಂಥದ್ದು ಇರ್ಬೋದು, ಲೈಬ್ರರಿ ಇರ್ಬೋದು, ಈ ರೀತಿ ಒಂದು ಯೋಜನೆಯನ್ನು ತಯಾರು ಮಾಡಿ ಸುಮಾರು 70% ಕೆಲಸ ಪೂರ್ಣ ಮಾಡಿಸಿದ್ದು ನಾನು. ಅದಾದ ನಂತರ ಏನಾಗಿದೆ, ಜನರಿಗೆ ಗುರ್ತದ, ಯಾರು ಬಂದರು ಯಾರು ಬಂದ್ ಮಾಡಿಸಿದ್ರು ಆ ಕೆಲಸ ಅಂಥೇಳಿ. ಆಮೇಲೆ ಈಗ ಇವತ್ತು ನೀವು ಹೋಗಿ ನೋಡಿ ಬಂದಿದ್ದೀರ ಅಂತ ಹೇಳಿದ್ದು ನಾನು ಅಂತ ಅಲ್ಲಿ ವಾರಕ್ಕೆ 15 ದಿವ್ಸಕ್ಕೆ ಹೋಗಿರ್ತೇನೆ. ಇವತ್ತು ಸಿವಿಲ್ ಏವಿಯೇಷನ್ ಗ್ಯಾಲರಿ ಏನು ಮಾಡಿದರು, ಅದು ಇನ್ನು 20% ಮಾಡಿದರೆ ಎಲ್ಲ ಮಟೀರಿಯಲ್ ತಂದು ಇಟ್ಟಿದ್ರೆ ಎಲ್ಲ ಪೂರ್ಣ ಆಗ್ತಿತ್ತು ಅದು. ಇವತ್ತು ಆ ಗ್ಲಾಸನ್ನೆಲ್ಲ ಒಡೆದು ಆ ಮ್ಯಾಗ ಪ್ಯಾನಲ್ಗಳನ್ನೆಲ್ಲ ಕಿತ್ತಿ ಈಗ ಮತ್ತೆ ಅದನ್ನು ಮೊದಲಿನ ಯಥಾಸ್ಥಿತಿಗೆ ತರಬೇಕಂದ್ರೆ ಏನು ಹಿಂದಿತ್ತು ಅದಕ್ಕೆ ಇನ್ನೂ 2 ಕೋಟಿ ರೂಪಾಯಿಗಿಂತ ಹೆಚ್ಚು ಬೇಕಾಗ್ತದೆ. ಅದೇ ರೀತಿ ಗ್ರಾಮೀಣ ಭಾರತ ಉದ್ಘಾಟನೆ ಇತ್ತು, ಒಂದು 10-15 ದಿವಸನಾಗ ಉದ್ಘಾಟನೆ ಮಾಡೋರಿದ್ದು ಅದನ್ನು. ಆದ್ರೆ ಆ ಕೆಲಸ ಬಂದ್ ಮಾಡಿದ್ದರಿಂದ ಅದು ಉದ್ಘಾಟನೆ ಆಗಲಿಲ್ಲ. ಇವತ್ತು ನೀವು ಬಹುತೇಕ ಒಂದು ಮೂರ್ತಿ ಉಳಿದಿಲ್ಲಾಗಿರ್ಬೇಕು, ಎಲ್ಲ ಮೂರ್ತಿಗಳ ಮ್ಯಾಗ ಗಿಡ ಬಿದ್ದು ಎಲ್ಲ ಸತ್ಯಾನಾಶ ಆಗಿ ಹೋಗಿವೆ. ಅದೇ ರೀತಿ ಆರ್ಟ್ ಗ್ಯಾಲರಿ ಒಳಗಿರುವಂಥ ಒಳಗಿನ ಮಟೀರಿಯಲ್ಗಳನ್ನೆಲ್ಲ ತುಡುಗು ಮಾಡುವಂಥದ್ದು, ವಿಲೇಜಸ್ ಆಫ್ ಇಂಡಿಯಾ ಅಲ್ಲಿಂದ ತುಡುಗು ಮಾಡುವಂಥದ್ದು, ಅದನ್ನು ಕಿತ್ಕೊಂಡು ಹೋಗುವಂಥದ್ದಾಗಿದೆ. ಅದೇ ರೀತಿ ನಾವೇನು ಹಿಂದಿನ DHO ಏನು ಮನೆ ಇತ್ತು ಅದನ್ನು ಅಧಿವೇಶನ ಬರೋ ಸಮಯನಾಗ ಮುಖ್ಯಮಂತ್ರಿಗೆ ಆವಾಸ ಮಾಡ್ಬೇಕಂತ ಹೇಳಿ ಮಾಡಿದ್ದನ್ನು ಅಲ್ಲಿರುವಂಥ ಎಲ್ಲ ಒಳಗಿನ ಟೈಲ್ಸ್ ಇರ್ಬೋದು, ಕಮೋಡ್ ಇರ್ಬೋದು, ಅಲ್ಲಿರುವಂಥ ಸ್ವಿಚ್ ಎಲ್ಲನೂ ಕಿತ್ಕೊಂಡು ಹೋಗಿದ್ದಾರೆ. ಹೀಗಾಗಿ ಈಗ ಮೊನ್ನೆ ನಾನು ಜಗದೀಶ್ ಶೆಟ್ಟರ್ ಸಾಹೇಬರು ರಿವ್ಯೂ ಮೀಟಿಂಗ್ ಮಾಡಿದಾಗ ಸ್ಮಾರ್ಟ್ ಸಿಟಿ ಒಳಗೆ ಈಗೇನು ಎಲ್ಲಿ ತನಕ ಅದು ಕೆಲಸ ಪ್ರಾರಂಭ ಇತ್ತು, ಅದಾದ ನಂತರ ಏನೀಗ ಬಂದ್ ಮಾಡಿದ ನಂತರ ಏನು ನಷ್ಟ ಆಗ್ಯದ, ಎಷ್ಟು ಆಗೈತೆ ಅಂದ್ರೆ ಆ ಸ್ಥಿತಿಯನ್ನು ಮರಳಿ ತರಬೇಕಂದ್ರೆ 4ರಿಂದ 6 ಕೋಟಿ ರೂಪಾಯಿ ಬೇಕಂತ ಹೇಳಿ ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಹೇಳಿದ್ರು. ಅಂದ್ರೆ ಗಿಡ ನಿಜವಾಗಿ ಬಿಡಾತಿದ್ದು ಮತ್ತು ಅದರಿಂದ ನಷ್ಟ ಆಗಿದೆ, ನಂದು ಏನೂ ಅಭ್ಯಂತರ ಇಲ್ಲ. ಆದರೆ ಈಗ ನೋಡಿರ್ಬೇಕು ನೀವು ಎಷ್ಟು ಗಿಡಗಳು ಬಿದ್ದಾವೆ, ಸಾವಿರಾರು ಗಿಡಗಳು ಬಿದ್ದಾವೆ. ಈಗ ನಾವೆಲ್ಲ ನಾವಾಗ ಹಿಡಿದಿದ್ದೀವಿ. ಹಿಂಗಾಗಿ ನಾನು ಜನರಿಗೆ ತೀರ್ಮಾನಕ್ಕೆ ಬಿಟ್ಟಿದ್ದೇನೆಲ್ಲ. ಅದಕ್ಕೆ ನಾನು ಪ್ರಾರಂಭ ಮಾಡೋದಿತ್ತಂದ್ರೆ ಆವಾಗನ ಒಂದು ವಾರವಾಗ ಪ್ರಾರಂಭ ಮಾಡಿಸ್ತೀನಿ ಅದನ್ನು.
ಜನರಿಗೆ ಗುರುತಾಗಲಿ ಅಂತ ಹೇಳಿ ಬಿಟ್ಟಿದ್ದೆ. ಈಗ ಜನರಿಗೆ ಗುರುತಾಗಿದ್ದ ಏನಾಗಿದೆ ಅಂತ ಹೇಳಿ ನಾನು ನಡುಕೆ ಎರಡು ಸಲ ಹೆಲ್ತ್ ಮಿನಿಸ್ಟರ್ ಸಂಬಂಧಪಟ್ಟ ಇರ್ಬೋದು, ಮತ್ತು UD minister ಇದಕ್ಕೆ ಸಂಬಂಧಪಟ್ಟ ಇರ್ಬೋದು, ಅಥವಾ ಅಧಿಕಾರಿಗಳಿಗೆ ಮಾತಾಡಿದೆ. ಅವ್ರು ಕ್ಲಿಯರೆನ್ಸ್ ಕೊಡ್ತೇವೆ, ಪ್ರಾರಂಭ ಮಾಡೋದು ಅಂತಂದ್ರೆ ಮಾಡಿರ್ಬೇಕಂತ ಹೇಳಿದೆ. ಈಗ ಅಧಿವೇಶನ ಬಂದದ, ನಿಶ್ಚಿತವಾಗಿ ಪ್ರಸ್ತಾಪನೆ ಮಾಡ್ತೀನಿ. ಮತ್ತು ನನಗೇನಿದ್ರಾಗ ರಾಜಕಾರಣ ಮಾಡೋ ಅವಶ್ಯಕತೆ ಇಲ್ಲ. ಜನನ ತೀರ್ಮಾನ ಮಾಡಿದರೆ ಜನರಿಗೆ ಗುರ್ತದ.
ಒಳ್ಳೆ ಯೋಜನೆ ಇತ್ತು. ಅಂದ್ರೆ ಟೂರಿಸಮ್ಗೂ ಅನುಕೂಲ ಆಗ್ತಿತ್ತು.
ನೋಡ್ರಿ, ಅವಾಗ ಒಂದು 2-3 ತಿಂಗಳೊಳಗೆ ಎಲ್ಲ ಯೋಜನೆಗಳು ಪ್ರಾರಂಭ ಆಗ್ತಿದ್ವಿ. ವಿಶೇಷ ಗ್ರಾಮೀಣ ಭಾರತ ಅಂತೂ ಒಂದು ವಾರ ಒಳಗೆ ಈಗ ಇವತ್ತಿಗೆ ಒಂದು ವರ್ಷಕ್ಕಿಂತ ಹೆಚ್ಚಿಗೆ ಅದು ಬಂದಾಗಿ ಕೆಲಸ. ಗ್ರಾಮೀಣ ಭಾರತ ಉದ್ಘಾಟನೆ ಆಗ್ತಿತ್ತು, ಸಿವಿಲೈಸೇಷನ್ ಗ್ಯಾಲರಿ ಉದ್ಘಾಟನೆ ಆಗ್ತಿತ್ತು ಒಂದು 2 ತಿಂಗಳೊಳಗೆ. ಸುಮಾರು ಗ್ರಾಮೀಣ ಭಾರತದಿಂದ ಸಿವಿಲೈಸೇಷನ್ ಗ್ಯಾಲರಿದಿಂದ ಸುಮಾರು 1ರಿಂದ 2 ಕೋಟಿ ರೂಪಾಯಿ ಇವತ್ತು ಆದಾಯ ಬರ್ತಿತ್ತು ಒಂದು ವರ್ಷ ಒಳಗೆ ಜನರಿಂದ. ಆ ಆದಾಯ ನಮ್ಮ ಸ್ಮಾರ್ಟ್ ಸಿಟಿಗೆ ಬರ್ತಿತ್ತು. ಆದ್ರೆ ಅಲ್ಲಿ ಬರಾಕ ಹೋಗಾಕ ಜನ ಏನು ಬರ್ತಿದ್ರು, ಅದರಿಂದ ನಮ್ಮ ಭಾಗನಾಗಿನ ಜನರ ವ್ಯಾಪಾರ ವಹಿವಾಟು ಹೆಚ್ಚಾಗ್ತಿತ್ತು. ಸಿವಿಲೈಸೇಷನ್ ಗ್ಯಾಲರಿ ನೋಡಾಕ ಬೇರೆ ರಾಜ್ಯದಿಂದ ಮಕ್ಕಳು ಬರ್ತಾರೆ, ಅಂದರೆ ವಿದ್ಯಾರ್ಥಿಗಳು ಕಲಿಯಾಕನು ನೋಡಾಕನು 4 ಸಿಮ್ಯುಲೇಟರ್ ಕುಣಿಸುವಂಥದ್ದು ಯೋಜನೆನ ಇಟ್ಟಿದ್ದನ್ನು ಅದ್ರೊಳಗೆ. ಹೀಗಾಗಿ ಇವತ್ತು ಆ ಆದಾಯನೂ ಬರಲಿಲ್ಲ. ಆದಾಯ ಬರೋಕ್ಕಿಂತ ಹೆಚ್ಚಿಗಾಗಿ ಅಲ್ಲಿಗೆ ಮಾಡಿದಂಥ ಕೆಲಸನ ಮತ್ತೆ ವಾಪಸ್ ಮಾಡುವಂಥದ್ದು ಅಂದರೆ ನಷ್ಟ ಯಾರಿಂದ ಆಯ್ತು ಯಾಕಿಂದ ಆಯ್ತು ಜನರು ತೀರ್ಮಾನ ಮಾಡಬೇಕು.
ಸರಿ, DH ಅವ್ರು ಹೇಳ್ತಾರೆ ಆರೋಗ್ಯ ಇಲಾಖೆ ಪರ್ಮಿಷನ್ ತಗೊಂಡಿರ್ತಿಲ್ಲ ಅಂತ ಹೇಳಿ.
ಅವ್ರ ಬಗ್ಗೆ ನನಗೆ ಕನಿಕರ ಬರ್ತದ. ನಾವಿದ್ದಾಗ ನಮ್ಮ ಸರ್ಕಾರ ಇದ್ದಾಗ ಅವರೇ DHO ಇದ್ರೆ ಕಾಮಗಾರಿ ಪ್ರಾರಂಭ ಇತ್ತು. ವ್ಯಾಕ್ಸಿನ್ ಡಿಪೋದಲ್ಲಿ ಹೋದಂತಹ ಎಲ್ಲ ಕಾಮಗಾರಿಗಳು ನನಗಿದ್ದಿದ್ದ ಮಾಹಿತಿ ನನಗೆ ಅದನ್ನು ಏನು ಮುಖ್ಯ ಕಾರ್ಯದರ್ಶಿಗಳ ನೇತೃತ್ವನಾಗ ಏನು ಸಮಿತಿ, ಆ ಸಮಿತಿಯೊಳಗೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಸಹಿ ಮಾಡಿದ್ದಾರೆ ಇವೆಲ್ಲ ಪ್ರಾಜೆಕ್ಟ್ಗೆ ಅಪ್ರೂವ್ ಮಾಡೋಕೆ. ಮತ್ತು ಅವ್ರು ರಿಜೆಕ್ಟ್ ಮಾಡಬೇಕಾಗಿತ್ತಲ್ಲ,
ಸೊ ಇದೇನು ಒಂದು ರೀತಿ ದ್ವೇಷದ ರಾಜಕಾರಣ ಅಂತೀರಿ ಸರ್?
ಅದು ಜನರಿಗೆ ತೀರ್ಮಾನ ಬಿಟ್ಟಿದ್ದನ್ನು.
ಹಾಂ,
ಸರ್, ಒಟ್ಟಾರೆ ಪ್ರಾಜೆಕ್ಟ್ ಎಷ್ಟು ಕೋಟಿ ಇತ್ತು?
ಅದು ಒಂದು ಸುಮಾರು 40ರಿಂದ 50 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದ. ಆದ್ರೆ ಅವು ಎಲ್ಲ ಪ್ರಾಜೆಕ್ಟ್ ಒಳಗೆ ವಿಶೇಷವಾಗಿ ಸಿವಿಲೈಸೇಷನ್ ಗ್ಯಾಲರಿ ಮತ್ತು ಗ್ರಾಮೀಣ ಭಾರತ ಆರ್ಟ್ ಗ್ಯಾಲರಿ ಅಥವಾ ಇವೆಲ್ಲ ವಿಶಿಷ್ಟವಾದಂಥ ಯೋಜನೆ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ, ಯಾವ ಸ್ಮಾರ್ಟ್ ಸಿಟಿ ಒಳಗೂ ಇಲ್ಲ, ಎಲ್ಲೂ ಇಲ್ಲ. ಇವು ಬರೀ ನೋಡೋದಷ್ಟೇ, ಇವರಿಂದ ಆದಾಯ ಬರುವಂಥ ಯೋಜನೆಗಳು.
ಒಂದ್ ಕಡೆ ಜನರು ಆಕ್ರೋಶಗೊಳ್ತಾ ಇದಾರೆ ಸರ್, ಜನರ ತೆರಿಗೆ ದುಡ್ಡು ಈ ರೀತಿ ಪೋಲ್ ಆಗ್ತಾ ಇದೆ ಅಂತ.
ಅದನ್ನು ಅವರಿಗೆ ಬಿಟ್ಟಿದ್ದೇವೆ ನಿರ್ಣಯ ಮಾಡೋದು. ಈಗ ಮೊನ್ನೆ ಒಂದು ಸ್ವಲ್ಪ ಟ್ರೇಲರ್ ನಿರ್ಣಯ ತೋರಿಸಿದಾರೆ ಅವ್ರು ತಮ್ಮ ನಿರ್ಣಯನ್ನೇ ಮೊನ್ನೆ ಲೋಕಸಭಾ ಎಲೆಕ್ಷನ್ನಾಗೆ.
ಯಾವಾಗ ಲೋಕಸಭಾದಾಗ
ಸ್ವಲ್ಪ ಅದು ಭಾಳ ಇಲ್ಲ, ಸ್ವಲ್ಪ ಜನರು ಅದ್ರ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದಾರೆ.
ಸರ್. ಸರ್, ಇನ್ನೊಂದು ಸರ್.
ಇದು ಗ್ಲಾಸ್ ಹೌಸು ಇದೆಲ್ಲ ಮಾಡಿದ್ದಾರೆ ಆರೋಗ್ಯ ಇಲಾಖೆ ಜಾಗೆಯಲ್ಲಿ.
ಹ್ಞೂ.
ಏನು ಸರ್ ಈಗೆಲ್ಲ ಕಾಮಗಾರಿಗಳೆಲ್ಲ ಹಾಳಾಗಿದಾವೆ. ಎಷ್ಟು ಕೊಟ್ಟಿದ್ದು ಮತ್ತು ನೀವು ಅನುಮತಿ ತೊಗೊಂಡಿದ್ರೋ ಇಲ್ಲೋ?
ಸುಮಾರು ಇದು 2016ರಿಂದ ಇದು ನಮ್ಮ ಆರೋಗ್ಯ ಇಲಾಖೆಗೆ ಸೇರಿದಂಥ ಇದು ನಮ್ಮ ವ್ಯಾಕ್ಸಿನ್ ಡಿಪೋ. ಸೊ ಇದ್ರ ಇನ್ಚಾರ್ಜ್ DH district health officer. ಸುಮಾರು 156 ಎಕರೆ 10.10 ಗುಂಟ ಇರುವಂಥ ಜಾಗ ಇದು. ಸೊ ಸುಮಾರು ಇದು 100 ವರ್ಷ ಹಿಂದಿಂದ ಇದು ಇಲ್ಲಿ ನಮ್ಮದು ನ್ಯೂರಲ್ ಕಲ್ಚರಿಂದ ಒಂದು ಸ್ಮಾಲ್ ಪಾಕ್ಸ್ ವ್ಯಾಕ್ಸಿನ್ನು ಮತ್ತು ರೇಬೀಸ್ ವ್ಯಾಕ್ಸಿನ್ ಅಂತ ಮಾಡ್ತಾಯಿದ್ರು. ಸೊ ಇದನ್ನು ಏನು ಮಾಡಿದರು, ಆಮೇಲೆ ಇದು ಈ ವ್ಯಾಕ್ಸಿನ್ ಪ್ರೊಡಕ್ಷನ್ ಕ್ರಮೇಣ ಕಡಿಮೆ ಆದ ಕೂಡಲೇ ಆಮೇಲೆ ನಮ್ಮ ಸ್ಟೇಟ್ ಗೌರ್ಮೆಂಟನ್ನು ಇದು ಏನು ಇದು ಬಿಲ್ಡಿಂಗ ಮತ್ತು ಈ ಜಾಗನ ಯಾರಿಗೆ ಕೊಡಬೇಕಂತ ಹೇಳಿ ಒಂದು ತೀರ್ಮಾನ ಮಾಡಿಬಿಟ್ಟು 1-1-2005ರಂದು ಇದು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟದ್ದು ಇದು DH ಅಧೀನದಲ್ಲಿ ಪ್ರಭಾರದಲ್ಲಿ ಇರಬೇಕಂತ ಇದು ಮಾಡಿ ಆರ್ಡರ್ ಮಾಡಿದರು. ಆವಾಗ ಒಂದು ಕಂಡೀಷನ್ ಮೇಲೆ ಕೊಟ್ಟಿದ್ದರು. ಇದು ಇಲ್ಲಿದ್ದಂಥ ಬಿಲ್ಡಿಂಗ್ಸ್ ಎಲ್ಲ ನಮ್ಗೆ ಹಸ್ತಾಂತರ ಮಾಡಿದರು. ಅದಕ್ಕೆ ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಲ್ಲ, ಇವೆಲ್ಲ ಆ ಬಿಲ್ಡಿಂಗಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಇನ್ನೊಂದು, ಇಲ್ಲಿ ಯಾವುದೋ ಬೇರೆ ಕಾಮಗಾರಿ ಆಯ್ತು ಏನೋ ಆಯಿತು, ಯಾರೂ ಸ್ಟ್ರೆಸ್ ಪಾಸಿಂಗ್ ಮಾಡಬಾರ್ದಂತ ಸ್ಟ್ರಿಕ್ಟಾಗಿ ಆರ್ಡರ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಏನೋ ವರ್ಕ್ ತೊಗೊಂಡಿದ್ರೆ, ಏನೋ ಅದರ ಯಾವುದೋ ಒಂದು ನೀವು ವರ್ಕ್ ಮಾಡಿದರೆ ಇದು ನಮ್ಮ ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯವರ ಅನುಮತಿ ಪಡೆದೇ ಇಲ್ಲಿ ಇಲ್ಲಿ ವರ್ಕ್ ತೊಗೋಬೇಕಂತ ಸ್ಟ್ರಿಕ್ಟಾಗಿ ಆರ್ಡ್ರ್ ಇತ್ತು. ಸೊ ಸುಮಾರು 2016ರಲ್ಲಿ ಒಂದು ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಬಂದಾಗ ಆವಾಗ ಸುಮಾರು ಒಂದು ಬಾಟನಿಕಲ್ ಗಾರ್ಡನ್ ಮಾಡಬೇಕಂತ ಹೇಳಿಬಿಟ್ಟು ಒಂದು ಜಸ್ಟ್ ಒಂದು ಮೀಟಿಂಗ್ ಮಾಡಿಬಿಟ್ಟು, ಜನರಲ್ ಬಾಡಿ ಮೀಟಿಂಗ್ ಮಾಡಿಬಿಟ್ಟು ಅದನ್ನ ಪ್ರಪೋಸಲ್ ಸ್ಟೇಟ್ ಕಳಿಸಿದ್ರು. ಸುಮಾರು ಅದು 5 ಕೋಟಿ ಪ್ರಾಜೆಕ್ಟ್. ಒಂದು only botanical garden heritage park ಮಾಡಬೇಕಂತ ಅಷ್ಟಕ್ಕೆ ಒಂದು ಪರ್ಮಿಷನ್ ಸ್ಟೇಟಿಗೆ ಕಳಿಸಿದ್ರು. ಬಟ್ ಆಮೇಲೆ ಇಲ್ಲೇ ಅಲ್ಲಿ ಎಲ್ಲ ಉನ್ನತವಾದ ಮೀಟಿಂಗು ಆಗಿತ್ತು ಅವಾಗ. ಸೊ ಅದು ಪ್ರಪೋಸಲ್ ನಗರಾಭಿವೃದ್ಧಿ ಡಿಪಾರ್ಟ್ಮೆಂಟಿಂದ ನಮ್ಮ ಆರೋಗ್ಯ ಇಲಾಖೆಗೆ ಹೋಗಿತ್ತು. ಬಟ್ ಅಲ್ಲಿಂದ ಏನೂ ಪರ್ಮಿಷನ್ ಬಂದಿರಲಿಲ್ಲ. ಇನ್ನೂ ಇಲ್ಲಿವರೆಗೆ ಆ ಪರ್ಮಿಷನ್ ಬಂದಿಲ್ಲ. ಸೊ ಯಾವುದೋ ಪರ್ಮಿಷನ್ ಬರಲ್ದೆ ನಮ್ಮದು ಸ್ಮಾರ್ಟ್ ಸಿಟಿಯವರು ಇಲ್ಲಿ ಸುಮಾರು 6 ವರ್ಕನ್ನು ತೊಗೊಂಡಿದ್ದಾರೆ. ಸೊ ಇದು ಆಲ್ಮೋಸ್ಟ್ 2017ರಿಂದ ನಡೀತಾ ಬಂದಿದೆ ಇದು. ಸೊ ನನಗಿಂತ ಮುಂಚೆ ಇದ್ದಂಥ 2-3 ಇವರು DH ಅವರು ಇದ್ದರು. ನಾವು ಬಂದು 2022 ಬಂದಾಗ ಈ ಕಾಮಗಾರಿಗಳು ಹೇಗೆ ನಡೀತದಾವೆ ಅಂತ ಕೇಳಿದರೆ ಸ್ಮಾರ್ಟ್ ಸಿಟಿಯಿಂದ ನಡೀತಾ ಇದ್ದಾವೆ. ಆಮೇಲೆ ಈ ಥರ ಪರ್ಮಿಷನ್ ತೊಗೊಂಡಿದ್ದಾರೆ ಅಂತ ಪರಿಶೀಲನೆಯಾಗಿ ನಮ್ಮ ರಾಜ್ಯ ಸರ್ಕಾರದಿಂದ ಅಥವಾ ನಮ್ಮ ಪ್ರಧಾನ ಕಾರ್ಯದರ್ಶಿಯವರಿಂದ ಯಾವುದೋ ನಿಯಮಾನುಸಾರ ಪರ್ಮಿಷನ್ ಇಲ್ಲದ ಕಾರಣ ನಾನೇ ಖುದ್ದಾಗಿ ನಮ್ಮ ಟಿಳಕ್ವಾಡಿ ಪೊಲೀಸ್ ಸ್ಟೇಷನ್ನಲ್ಲಿ FIR ಮಾಡಿಬಿಟ್ಟು ಸ್ಮಾರ್ಟ್ ಸಿಟಿ MD ಮೇಲೆ ಆವಾಗಿಂದ ವರ್ಕ್ ಸ್ಟಾಪ್ ಆಗಿದೆ ಸರ್. ಅದು ಲಾಸ್ಟ್ ಸುಮಾರು ಒಂದು ವರ್ಷ ಆಗ್ಲಿಕ್ಕೆ ಬಂತು, ವರ್ಕ್ ಸ್ಟಾಪ್ ಆಗಿದೆ ಸರ್.
ಸರ್, ಈಗ ಅಂದರೆ ಈಗ ಮುಂದಿನ ಏನು ಮಾಡ್ಬೇಕು ಸರ್? ಮುಂದೆ ಏನಂತಂದ್ರೆ ನೀವು ಅದನ್ನು ನಿಮ್ಮ ಸುಪರ್ದಿಗೆ ತಗೋತೀರಾ, ಅಲ್ಲಿ ಇದ್ದಿದ್ದೆಲ್ಲ ತೆರವು ಮಾಡ್ತೀರಾ, ಹೇಗೆ ಸರ್?
ಸೊ ಇದ್ರಗೋಸ್ಕರ ನಮ್ಮದು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರ ಮಾರ್ಗದರ್ಶನದ ಅವರ ಡೈರೆಕ್ಷನ್ ಮೇಲೆ ನಾವು ಮತ್ತು ಸ್ಮಾರ್ಟ್ ಸಿಟಿ ಅವ್ರು ಮೀಟಿಂಗ್ ಮಾಡಿದ್ದೀವಿ. ಸೊ ಆಮೇಲೆ ನಮ್ಮ ಜೊತೆಗೆ ಇವನ್ ನಮ್ಮದು ಇವರು ಸ್ಟೇಟ್ ಲೆವೆಲ್ PR ಜೊತೆಗೆ ಮೀಟಿಂಗ್ ಆಯಿತು. ಸೊ ಇವಾಗ ನಮ್ಮ ಕಮಿಷನರು ಇದ್ರ ಬಗ್ಗೆ ಮಾಹಿತಿ ತೊಗೊಂಡಿದ್ದಾರೆ. ಆಮೇಲೆ ಇದು ಇಲ್ಲಿ ಏನೇನು ವರ್ಕ್ ನಡೀತಾವೆ ಎಲ್ಲರೂ ಒಂದು ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೇಳಿದರು. ಸೊ ನಾವು ಇದ್ದಂಥ ವಾಸ್ತುಸ್ಥಿತಿ ನಮಗೆ ಏನು ಫೈಲ್ ಇದೆಯಲ್ಲ, ಯಾವಾಗಿಂದ ನಮ್ಗೆ ಹಸ್ತಾಂತರ ಆಯಿತು, ಏನೇನು ವರ್ಕ್ಸ್ ಆಗಿದ್ದಾವೆ, ನಮ್ಮ ಗಮನಕ್ಕೆ ಬಾರದಾಗ್ಯಾವ ಅಂತ ಎಲ್ಲ ವರದಿ ಕೊಟ್ಟಿದ್ದೀವಿ. ಸೊ ಆಲ್ರೆಡಿ ಆಲ್ಮೋಸ್ಟ್ ಆರು ವರ್ಕ್ಸ್ ಆಲ್ರೆಡಿ ಆಗಿದ್ದಾವೆ, ಸ್ಮಾರ್ಟ್ ಸಿಟಿಯಿಂದ ಆಗಿದ್ದಾವೆ. ಸೊ ಅದಕ್ಕೆ ಒಂದು ಮೀಟಿಂಗ್ ಮಾಡಿಬಿಟ್ಟು ಏನು ಬಿಲ್ಡಿಂಗ್ಸ್ ಆಗಿದ್ದಾವಲ್ಲ ಇವನನ್ನು ನಮ್ಮ ಇಲಾಖೆಗೆ ಹಸ್ತಾಂತರ ಮಾಡಿ ನಮಗೆ ಹಸ್ತಾಂತರ ಮಾಡಿಕೊಟ್ರೆ, ಸೊ ಆ ಕಂಡೀಷನ್ ಮೇಲೆ ನಮಗೆ ಇದು ಆ ಕಂಡೀಷನ್ ಮೇಲೆ ಒಪ್ಪು ಅಂತ ಹೇಳಿ ನಾವು ಒಂದು ಅಭಿಪ್ರಾಯನ ನಾವು ಸ್ಟೇಟ್ ಗೌರ್ಮೆಂಟ್ ಕೊಟ್ಟಿದ್ದೀವಿ. ಆಮೇಲೆ ಇದು ಈ ವಿಷಯವನ್ನು ನಮ್ಮ ಇವರು ಕಮಿಷನರ್ ಸರ್ ಬಂದು ಮತ್ತು ನಮ್ಮ ಖುದ್ದು ನಮ್ಮ ಆರೋಗ್ಯ ಮಂತ್ರಿಯವರು ಅವರು ಬಂದು ಕೂತು ಪೂರ ಪರಿಶೀಲನೆ ಮಾಡಿ ಹೋಗಿದ್ದಾರೆ. ಆಮೇಲೆ ಅವ್ರದ್ದು ಮತ್ತು ಒಂದು ಅಲ್ಲಿ ನಮ್ಮ ಸ್ಟೇಟ್ ಲೆವೆಲಲ್ಲಿ ಮೀಟಿಂಗ್ ಆಗಿದೆ. ಸೊ ನಾವು ಏನು ಇಲಾಖೆದವರ ಸ್ಮಾರ್ಟ್ ಸಿಟಿ ಅವರು ಏನು ಕೆಲಸ ಮಾಡಿದಾರಲ್ಲ, ನಮ್ಮ ಇಲಾಖೆಗೆ ಎಲ್ಲ ಹಸ್ತಾಂತರ ಮಾಡಿದರೆ ಅಭ್ಯಂತರ ಇಲ್ಲ ಅಂತ ಹೇಳಿ ನಾವು ನಮ್ಮ ಅಭಿಪ್ರಾಯವನ್ನು ಮಾನ್ಯ ಪ್ರಧಾನ ಕಾರ್ಯದರ್ಶಿ ತಿಳಿಸಿದ್ದೀವಿ. ಸೊ ಅಲ್ಲಿಂದ ಅವ್ರದ್ದೇನು ಆರ್ಡರ್ ಬರುತ್ತೆ ಅದನ್ನು ನಾವೆಲ್ಲ ಪಾಲನೆ ಮಾಡ್ತೀವಿ ಸರ್.
ಸರ್, ಈಗ ಅನುಮತಿ ಇಲ್ದ್ರೂ ಕಾಮಗಾರಿ ಆಗೈತೆ ಅಂತ ಹೇಳಿದ್ರಿ ಅಲ್ಲ,
ಸರ್, ಈಗ
ಹ್ಞೂ
ನಿಮ್ಮ ಈ ಹಿಂದಿನ DH ಇರ್ಬೋದು, ಅಲ್ಲ ಅಧಿಕಾರಿಗಳು ಏನ್ ಮಾಡ್ತಿದ್ರು ಅನ್ನುವಂತ.
ಹ್ಞೂ ಸ ಹ್ಞೂ
ಅದೇ ಒಂದೇನಂದ್ರೆ ಈ ಒಂದು 100 ಶತಮಾನ ಕಂಡಿರುವಂಥ ಕಟ್ಟಡ ಆಗಿರೋದ್ರಿಂದ ಪಾರಂಪರಿಕ ಕಟ್ಟಡ ಅಂತಲೇ ಬರುತ್ತದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಯಾವುದೇ ಡೆವಲಪ್ಮೆಂಟ್ ಮಾಡಬಾರ್ದು ಅನ್ನೋದು ಇದೆ.
ಅದೇ
ಅಷ್ಟಾಗ್ಲೂ ಈ ಇದನ್ನ ತಗೊಂಡಾಗ ಸ್ಟಾರ್ಟಿಂಗಲ್ಲೇನೆ ಅದನ್ನ ಕಂಪ್ಲೇಂಟ್ ಮಾಡ್ಬೋದಾಗಿತ್ತು ಅಥವಾ ತಡಿಬೋದಾಗಿತ್ತು.
ಸ್ಟಾರ್ಟಿಂಗ್ ಮಾಡಬೇಕಾಗಿತ್ತು. ಹಿಂದಿನ DH ಅವರು ಅದ್ರ ಬಗ್ಗೆ ಏನು ಕ್ರಮ ತೊಗೊಂಡಿಲ್ಲ. ಸೊ ನಾ ಬಂದ ಮೇಲೆ ನಮಗೆ ಗಮನಕ್ಕೆ ಬಂದ ಮೇಲೆ ಏನು ಮಾಡಿದ್ವಿ, ಯಾಕೆ ಯಾಕಂದರೆ ನಮಗೆ ಎಲ್ಲ ಕಡೆಯಿಂದ ಇದು ಸಾರ್ವಜನಿಕರಿಂದ ನಮ್ಮ ಕಂಪ್ಲೇಂಟ್ಸ್ ಬರೋಕೈತು. ಸೊ ಮಾಡ್ಕೊಂಡು ನಾವು ಪರಿಶೀಲನೆ ವರ್ಕ್ ಎಲ್ಲ ಸ್ಟಾರ್ಟ್ ಆಗಿದ್ದೀವಿ. ಸೊ ಎಲ್ಲೂ ನಮ್ಮ ಪ್ರಧಾನ ಕಾರ್ಯದರ್ಶಿ ಅವರಿಂದ ನಮ್ಮ ಆರೋಗ್ಯ ಇಲಾಖೆಯಿಂದ ಯಾವುದೂ ಪರ್ಮಿಷನ್ ಇಲ್ಲ ಅದು ಗೊತ್ತಾದ ಮೇಲೆ ನಾವು ಇದನ್ನು ಮಾಡಿದ್ದೀವಿ, ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸೊ
ಸರ್, ಈಗ ಪೊಲೀಸ್ ಇಲಾಖೆ ಜೊತೆ ಸಮನ್ವಯ ಮಾಡಿಕೊಂಡು ಅಲ್ಲಿ ಒಂದು ಸ್ವಲ್ಪ ಸೆಕ್ಯೂರಿಟಿ ಮಾಡ್ಬೇಕಂತ, ಯಾಕಂದ್ರೆ ಅನೈತಿಕ ಚಟುವಟಿಕೆಗಳ ತಾಣ ಆಗ್ತದೆ. ಎಲ್ಲಿ ನೋಡಿದಲ್ಲಿ ಎಲ್ಲ ಮದ್ಯದ ಬಾಟ್ಲಿಗಳಿದೆ, ಅವೆಲ್ಲ ಮೂರ್ತಿಗಳನ್ನೆಲ್ಲ ಒಡೆದು ಹಾಕಿದ್ದಾರೆ.
ಇಲ್ಲ ಇದು ಸೊ ಒಂದನೇದು ಏನಾಗಿದೆ ನಮ್ಮದು ಇದು 156 ಎಕರೆ 10.10 ಗುಂಟೆ ಏನಿದೆಯಲ್ಲ ಸರ್, ದಿನ ನಮ್ಮದು ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಆಗಿಲ್ಲ. ಇದರಾಗಿ ಒಳಗಡೆ ನಮಗೆ ಮೂಲಭೂತ ಸೌಕರ್ಯ ಲೈಟಿಂಗು ಅದು ಯಾವ ಫೆಸಿಲಿಟೀಸು ಇದು ಕಾರ್ಪೊರೇಷನ್ ನಮಗೆ ಆಗ್ತಾಯಿಲ್ಲ. ಸೊ ಅದಕ್ಕೆ ನಾವೇ ಇವರು ಖುದ್ದಾಗಿ ನಾವು CC camera ಮತ್ತು ಇದು ಸೋಲಾರ್ ಲ್ಯಾಂಪ್ ಬಗ್ಗೆ ಇದ್ರ ಬಗ್ಗೆ ನಾವು ಒಂದು ಇದು ಮಾಡಿ ಇದು ಪ್ರಪೋಸಲ್ ಹಾಕಿಬಿಟ್ಟು ಅದು ಟೆಂಡರ್ ಮಾಡಿ ತೊಗೋತಾ ಇದ್ದೀವಿ ಈಗ. ಆಮೇಲೆ ಸುಮಾರು ದೊಡ್ಡ ಪ್ರದೇಶ ಇದೆ, ನೀವು ನಮ್ಮ ಸ್ಟಾಫ್ ಕ್ವಾರ್ಟರ್ಸ್ ಇದೆ. ಸೊ ಅಲ್ಲೂ ಸ್ವಲ್ಪ ಲೈಟ್ಸ್ ಸಮಸ್ಯೆ ಇದೆ, ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪ ಸೋಲಾರ್ ಲೈಟ್ಸ್ ಹಾಕಿದ್ದೀವಿ, ಇನ್ನು ಹೆಚ್ಚಿನ ಪ್ರಮಾಣ ಹಾಕಬೇಕಂತ ಮಾಡಿದ್ದೀವಿ. ಆಮೇಲೆ ನಾವು ಟಿಳಕವಾಡಿ ಪೊಲೀಸ್ ಸ್ಟೇಷನ್ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ವಾಸ್ಟ್ ಏರಿಯಾ ಆಗುತ್ತೆ, ಹಿಂಗೆ ರಾತ್ರಿ ಹೊತ್ತು ಏನಾದರೂ ಕಳ್ಳತನ ಆಗೋ ಚಾನ್ಸ್, ಯಾಕೆ ಎಷ್ಟೋ ಥರ ನಮ್ಮ ಕಳ್ಳತನ ಸಹ ಆಗಿದೆ ನಮ್ಮ ಬಿಲ್ಡಿಂಗ್ಸಲ್ಲಿ. ಸೊ ಅವರು ರಾತ್ರಿ ಹೊತ್ತು ಬೀಟ್ಸ್ ಅಂತ ಹಾಕ್ತಿದ್ದಾರೆ. ಆಮೇಲೆ ನಮ್ಗೆ ನಮ್ಮ ನೈಟ್ ಡ್ಯೂಟಿ ಗಾರ್ಡ್, ನಮ್ಮ ನೈಟ್ ಡ್ಯೂಟಿ ಇವರು ಇರ್ತಾರೆ, ಸ್ಟಾಫ್ ಇರ್ತಾರೆ. ಬಟ್ ಅದು ನಮ್ಮ ಪೊಲೀಸವರಿಗೆ ನಮಗೆ ನಮ್ಮದು ನೈಟ್ ಬೀಟಲ್ಲಿ ಸ್ವಲ್ಪ ನಮ್ಗೆ ಹೆಚ್ಚಿನ ಸ್ವಲ್ಪ ಇದು ಇನ್ಸ್ಪೆಕ್ಷನ್ ಮಾಡಿ ಸ್ವಲ್ಪ ಸ್ವಲ್ಪ ನಮ್ಗೆ ಇದು ಪ್ರೊಟೆಕ್ಷನ್ ಕೊಡೋದನ್ನ ಕೇಳಿದ್ದೀವಿ. ಆ ಥರ ಪೊಲೀಸವರು ರಾತ್ರಿ ಒಂದು 2-3 ಸಲ ಪೆರೆ ಮಾಡ್ತಾರೆ ಸರ್ ಇಲ್ಲಿ ನಮ್ಮಲ್ಲಿ.
ಓಕೆ ಸರ್, ಈಗ ಡೆಂಗ್ಯೂದು.